ಅವರು ಬಂದು ಹೇಳಿಕೆಯನ್ನು ಕೊಟ್ಟು ಹೋದರೆ ವಿನ ಯಾವುದೇ ಒಂದು ಕಾಮಗಾರಿ ಆಗಲಿ, ಯಾವುದೇ ಒಂದು ಜನ ಉಪಯೋಗವಾಗ್ತಕ್ಕಂಥ ವ್ಯವಸ್ಥೆಯಾಗಿ ಅವರು ಮಾಡಲಿಲ್ಲ. ತದನಂತರ ಸರ್ಕಾರ ಬದಲಾವಣೆ ಆದಂಥ ಸಂದರ್ಭದಲ್ಲಿ ಅಂದು ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಏನು 2013ರಲ್ಲಿ ಪ್ರಥಮವಾಗಿ ನಮಗೆ ಸುಮಾರು 5 ಕೋಟಿಯಷ್ಟು ಅನುದಾನವನ್ನು ಕೊಟ್ಟರು. ತದನಂತರ ಬೇರೆ ಬೇರೆ ಇಲಾಖೆಯ ಮುಖಾಂತರ ಸಂಪಾಜೆ ಗ್ರಾಮದ ಅನುದಾನ ತರ್ತಕ್ಕಂಥ ವ್ಯವಸ್ಥೆ. ಮೊನ್ನೆ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿಯಾದಾಗ ನಾವು ಹಲವು ಬಾರಿ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಟಿ.ಕೆ. ಅರವಿಂದರು, ನಾವೆಲ್ಲ ಗೂನಡ್ಕ ಅವರು ಮತ್ತು ಜಗದೀಶ್ ರೈ ಅವರು ಮತ್ತು ಎಲ್ಲ ನಾವು ಬೇಡಿಕೆಯನ್ನು ಕೊಟ್ಟಾಗ ಸ್ಪಂದನೆ ಮಾಡಿದ್ರು. ಈಗಾಗಲೇ 1 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದಾರೆ. ಬಹುಶಃ ಆರ್ಥಿಕ ಇಲಾಖೆಯಿಂದ, ಇದು ಡಿಪಾರ್ಟ್ಮೆಂಟಿಂದ ಬಿಡುಗಡೆ ಆದ ಹಣ ಅಲ್ಲ, ಮುಖ್ಯಮಂತ್ರಿಯವರ ಆರ್ಥಿಕ ಇಲಾಖೆಯಿಂದ ನೇರವಾಗಿ ಬಿಡುಗಡೆ ಆದಂಥ ಹಣ. ಈ ಹಣದಲ್ಲಿ ಈಗಾಗಲೇ 50 ಲಕ್ಷ ರೂಪಾಯಿಯನ್ನು ಬಹುಕಾಲದ ಬೇಡಿಕೆ ಏನು ನಮ್ಮ ಗೂನಡ್ಕ, ದರ್ಖಾಸು, ಪೇರಡ್ಕ ಆ ಒಂದು ಪ್ರದೇಶದಲ್ಲಿ ಆ ಗುಡ್ಡಗಾಡು ಜನರು ಬಹುಶಃ ಭಾಳ ಕಷ್ಟವನ್ನು ಅನುಭವಿಸ್ತಕ್ಕಂಥದ್ದು. ಒಂದು ಭಾಗದಲ್ಲಿ ಅರಣ್ಯದವರ ಸಮಸ್ಯೆ, ಅವರು ಒಕ್ಕಲೆ ಬೀಳಿಸಲಿಕ್ಕೆ ನೋಡ್ತಕ್ಕಂಥದ್ದು, ನೋಟಿಸ್ ಕೊಡತಕ್ಕಂಥದ್ದು, ಬೇರೆ ಬೇರೆ ಸಮಸ್ಯೆ ಅವರಿಗಿದೆ. ಅಲ್ಲಿ ಹೋಗಲಿಕ್ಕೆ ರಸ್ತೆ ವ್ಯವಸ್ಥೆ ಇಲ್ಲ. ನಮ್ಮ ಸತ್ಯನಾರಾಯಣ ಭಟ್ರು ಮತ್ತು ಕಪ್ಪತ್ತ ಜಾತ್ರೆ ಅವರೆಲ್ಲ ಆ ಏರಿಯಾದಲ್ಲಿದ್ದವರು, ಮಾಜಿಯವರು, ಗೂನಡ್ಕ ಮಸೀದಿ ಮಾಜಿ ಅಧ್ಯಕ್ಷರು. ಬಹುಶಃ ಅವರಿಗೆ ಆ ಪ್ರದೇಶದಲ್ಲಿ ಹೋಗಲಿಕ್ಕೆ ಭಾಳ ಕಷ್ಟ ಆಗ್ತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ ಆನೆ ಬರಲಿಕ್ಕೂ ಶುರುವಾಗಿದೆ. ಅಂಥ ಒಂದು ಸಮಸ್ಯೆ ಇರ್ತಕ್ಕಂಥ ಜಾಗದಲ್ಲಿ ಜನರಿಗೆ ಒಂದು ಸಂಪರ್ಕ, ಭಾಳ ಮನೆಗಳಿದ್ದಾವೆ, ಆ ಜಾಗಕ್ಕೆ ಒಂದು ರಸ್ತೆ ಆಗಬೇಕು ಅಂತ ಹೇಳ್ತಕ್ಕಂಥ ಉದ್ದೇಶದಿಂದ ನಾವು ಮುಖ್ಯಮಂತ್ರಿಗಳನ್ನು ಬೇಡಿಕೊಂಡಾಗ ಬಹುಶಃ 1 ಕೋಟಿ ರೂಪಾಯಿಯಷ್ಟು, ಅದರಲ್ಲಿ 50 ಲಕ್ಷವನ್ನು ಈಗಾಗಲೇ ಈ ದರ್ಖಾಸು ಮತ್ತು ಪೆಲ್ತಡ್ಕ ರಸ್ತೆಗೆ, ಜೊತೆಯಲ್ಲಿ ನಮ್ಮ ಸಂಪಾಜೆ ಗ್ರಾಮದ ಪೆರಿಂಗೋಡಿ ಗೂನಡ್ಕ ರಸ್ತೆ, ಅದು ನಮ್ಮ ಪೇರಡ್ಕ ಮತ್ತು ದರ್ಖಾಸಿಗೆ ಸಂಪರ್ಕ ಮಾಡತಕ್ಕಂಥದ್ದು, ಅದಕ್ಕೆ ಕೊಟ್ಟಿದ್ದಾರೆ. ಸುಳ್ಯ ಮತ್ತೊಂದು ಗಡಿಕಲ್ಲು ಮುಂಡಡ್ಕ ರಸ್ತೆ, ನಮ್ಮ ಸುಂದರಿ ಮುಂಡಡ್ಕ ಅವರಿದ್ದಾರೆ. ಅಭಿವೃದ್ಧಿ ಬಗ್ಗೆ ಯಾವಾಗಲೂ ಕೂಡ ಅವರಿಗೆ ಹೆಚ್ಚಿನ ಆಸಕ್ತಿ. ಅವರ ಆ ಪ್ರದೇಶಕ್ಕೆ ಒಂದು 10 ಲಕ್ಷ ರೂಪಾಯಿ, ಜೊತೆಯಲ್ಲಿ ಕಲ್ಲುಗುಂಡಿ ಚಟ್ಟಕಲ್ಲು ರಸ್ತೆ ಕಾಂಕ್ರೀಟೀಕರಣಕ್ಕೆ ಒಂದು 15 ಲಕ್ಷ, ಕಲ್ಲುಗುಂಡಿ ದಂಡಕಜೆ SC ಕಾಲೋನಿಗೆ ಒಂದು 10 ಲಕ್ಷ, ಹೀಗೆ ಒಟ್ಟು 1 ಕೋಟಿಯನ್ನು ಆರ್ಥಿಕ ಇಲಾಖೆ ನಿನ್ನೆ ಬಿಡುಗಡೆ ಮಾಡಿದೆ. ಆದಷ್ಟು ಶೀಘ್ರದಲ್ಲಿ ಇವತ್ತು ಇಂಜಿನಿಯರ್ಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಬಂದಿದ್ದರು, ಮಾತಾಡಿದ್ರು, ಬೇಗ ಮಾಡಬೇಕು ಅಂತ ಹೇಳಿದ್ದೇನೆ. ಮತ್ತು ಒಳ್ಳೆಯ ಪಾರದರ್ಶಕವಾಗಿ ಯಾವುದೇ ಒಂದು ತೊಂದರೆ ಆಗದಂತೆ ಜನರಿಗೆ ಕನಿಷ್ಠ ಒಂದು 25 ವರ್ಷ ಆದರೂ ಆ ಮಾಡಿದ ಕೆಲಸ ಹಾಗೆ ಉಳಿಬೇಕು. ಈಗಾಗಲೇ ನಮ್ಮ ಮುಕ್ರೋಡಿಯವರು ಮಾಡಿ 12 ವರ್ಷ ಆಗಿದೆ. ಭಾಳ ಒಳ್ಳೆ ರೀತಿಯಲ್ಲಿ ಈ ರಸ್ತೆಗಳು ಇವತ್ತು ಪೇರಡ್ಕಕ್ಕೆ ಮತ್ತು ದರ್ಖಾಸಿಗೆ ಸಂಪರ್ಕ ಮಾಡೋದಂಥ ರಸ್ತೆಗಳು ನಡೀತಾ ಇದೆ. ಈ ಕೆಲಸ ಕೂಡ ಅಷ್ಟೇ ಪಾರದರ್ಶಕವಾಗಿ ಆಗಬೇಕು ಅಂತೇಳಿ ನಾವು ಈಗಾಗಲೇ ಅವರನ್ನು ವಿನಂತಿ ಮಾಡಿದ್ದೇವೆ. ಇದಕ್ಕೆ ಇಂಜಿನಿಯರ್ಗಳು ಆದಷ್ಟು ಬೇಗವನ್ನು ಕಾಮಗಾರಿಯನ್ನು ಮಾಡ್ತೇವೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇದರ ಜೊತೆಯಲ್ಲಿ ಈಗಾಗಲೇ ಸಂಪಾಜೆ ಗ್ರಾಮಕ್ಕೆ ಇವರೆಲ್ಲ ನಮ್ಮ ನಾಯಕರುಗಳ ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಒತ್ತಾಯದ ಮೇರೆಗೆ ಸುಮಾರು 10 ಕೋಟಿಯಿಂದ ಹೆಚ್ಚು ಅನುದಾನವನ್ನು ನಾನು ತಂದುಕೊಟ್ಟಿದ್ದೇನೆ. ಸಿದ್ದರಾಮಯ್ಯ ಅವರು 5 ಕೋಟಿ ಕೊಟ್ಟರು, ಆಮೇಲೆ 1 ಕೋಟಿ 6 ಆಯಿತು. ಟೂರಿಸಂ ಇಲಾಖೆಯಿಂದ ಒಂದು 65 ಲಕ್ಷ, ವಕ್ಫಿನಿಂದ ಮತ್ತು ಬೇರೆ ಬೇರೆ ಇಲಾಖೆಯಿಂದ ದೇವಸ್ಥಾನ, ಭಜನಾ ಮಂದಿರಗಳಿಗೆ, ದೇವಸ್ಥಾನಗಳಿಗೆ, ಮಸೀದಿಗಳಿಗೆ ಎಲ್ಲ ಕಡೆಗೆ ಅನುದಾನವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ಜೊತೆಯಲ್ಲಿ ನಮ್ಮ MP ಫಂಡಲ್ಲಿ ಆಸ್ಕರ್ ಫರ್ನಾಂಡಿಸ್ ಅವರು ಕೊಟ್ಟಿದ್ದಾರೆ. ನಮ್ಮ ನಸೀರ್ ಅಹಮದ್ ಅಂತೇಳಿ MLC ಅವರು ಮುಂಡಡ್ಕದ ಆ ಒಂದು ಅಂಗನವಾಡಿ ಕೇಂದ್ರಕ್ಕೆ 5 ಲಕ್ಷ ಕೊಟ್ಟರು. ಮೊನ್ನೆ ಎಲ್ಲ ಮಸೀದಿಗಳಿಗೆ ಮತ್ತು ದರ್ಗಾಗಳಿಗೆ ಒಂದು 5 ಲಕ್ಷ ರೂಪಾಯಿ ಹೈಮಾಸ್ಟ್ ದೀಪವನ್ನು ಹಾಕ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಸಂಪಾಜೆ ಗ್ರಾಮದ ಎಲ್ಲ ಧಾರ್ಮಿಕ ಕ್ಷೇತ್ರಗಳು, ಅದು ಕ್ರೈಸ್ತರದ್ದು ಇರ್ಬೋದು, ಹಿಂದೂ ಸಹೋದರರು ಇರ್ಬೋದು, ಮುಸಲ್ಮಾನರು ಇರ್ಬೋದು, ಒಂದು ಸಲ್ಮಿ ಮಸೀದಿ ಇದೆ, ಅಲ್ಲಿ ಕೂಡ ಹೈಮಾಸ್ಟ್ ದೀಪವನ್ನು ಹಾಕಿಸ್ತಕ್ಕಂಥ ವ್ಯವಸ್ಥೆಗೆ ನಾನು ಪ್ರಯತ್ನ ಪಡ್ತಾ ಇದ್ದೇನೆ. ಈಗಾಗಲೇ ಸಿದ್ದರಾಮಯ್ಯ ಅವರನ್ನು ಮೊನ್ನೆ ಭೇಟಿಯಾದಾಗ ಸಂಪಾಜೆಗೆ ಇನ್ನೊಂದು 3 ಕೋಟಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಠಿಕಾಣಕ್ಕೆ ಒಂದು 2 ಕೋಟಿ ರೂಪಾಯಿಯ ಕಾಮಗಾರಿಯನ್ನು ಆದಷ್ಟು ಬೇಗ ಮಾಡಿಕೊಡ್ತೇನೆ. ಈಗ ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರ 2 ವರ್ಷಗಳನ್ನು ಪೂರೈಸಿದೆ. ನಮಗೆಲ್ಲ ತಿಳಿದಂತೆ ವಾರ್ಷಿಕವಾಗಿ ಸುಮಾರು 58,000 ಕೋಟಿಯಷ್ಟು ನಮ್ಮ ಬಡ ಜನರ ಗ್ಯಾರಂಟಿಗಳಿಗಾಗಿ ವಿನಿಯೋಗಿಸ್ತಾ ಇದ್ದಾರೆ. ಅದರಲ್ಲಿ ಗೃಹಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಉಚಿತ ಬಸ್ ಸೌಕರ್ಯ ಇರ್ಬೋದು, ಅಕ್ಕಿ ವ್ಯವಸ್ಥೆ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಜನರಿಗೆ, ಈ ರಾಜ್ಯದ 4 ಕೋಟಿ ಜನರಿಗೆ ಫಲವನ್ನು ಸರ್ಕಾರ ಕೊಡ್ತಾ ಇದೆ. ಈ ಸಂದರ್ಭದಲ್ಲಿ ವಿರೋಧ ಪಕ್ಷದವರು ಆಗಾಗ ಒಂದು ಹೇಳಿಕೆಯನ್ನು ಕೊಡ್ತಾ ಇರ್ತಾರೆ, ಖಜಾನೆಯಲ್ಲಿ ದುಡ್ಡಿಲ್ಲ, ಸರ್ಕಾರದ ಖಜಾನೆ ಖಾಲಿಯಾಗಿದೆ. ಆ ಖಾಲಿಯಾಗಿದೆ ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಅವರು ಯಾರು ಕೂಡ ನಮಗೆ ಉಚಿತ ಅಕ್ಕಿ ಅಥವಾ ಗೃಹಲಕ್ಷ್ಮಿ, ಗೃಹಜ್ಯೋತಿ ಬೇಡ ಅಂತ ಯಾರು ಹೇಳೋದಿಲ್ಲ. ಎಲ್ಲವನ್ನು ಉಪಯೋಗಿಸಿಕೊಂಡು ಕಾಂಗ್ರೆಸ್ ಪಕ್ಷದ ಮೇಲೆ ಮತ್ತು ಸಿದ್ದರಾಮಯ್ಯ ಅವರನ್ನು ಮತ್ತು DK Shivakumar ಅವರನ್ನು ಮತ್ತು ಈ ವ್ಯವಸ್ಥೆಯನ್ನು ಟೀಕೆ ಮಾಡತಕ್ಕಂಥದ್ದನ್ನು ನಾವು ಕೇಳ್ತೇವೆ. ಆದರೆ ಅವರ ಕಾರ್ಯಕರ್ತರಾಗಿ, ಕಾರ್ಯಕರ್ತರ ಯಾದಿಯಾಗಿ ಎಲ್ಲ ನಾಯಕರುಗಳು ಕೂಡ ಇದರ ಎಲ್ಲ ಸವಲತ್ತುಗಳನ್ನು ಪಡ್ಕೊಂಡು ಬರ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಟೀಕೆಯನ್ನು ಕೂಡ ಮಾಡ್ತಾರೆ, ಸರ್ಕಾರದಲ್ಲಿ ಹಣ ಇಲ್ಲ, ಬೇರೆ ಬೇರೆ ರೀತಿಯ ಆರೋಪಗಳನ್ನು ಮಾಡ್ತಾರೆ. ಬಹುಶಃ ಇವತ್ತು ಈ ಸರ್ಕಾರ ಬಂದ ನಂತರ ಹಲವಾರು ಕಾಮಗಾರಿಗಳು ನಮ್ಮ ಸುಳ್ಯ ತಾಲೂಕಿಗೆ ಬಂದಿವೆ. ಕಳೆದ ಮಳೆ ಹಾನಿಗೆ 10 ಕೋಟಿ ರೂಪಾಯಿ ಬಂದಾಗ ಶಾಸಕಿಯವರು ಅದನ್ನು ಹಂಚಿದ್ದಾರೆ. ಆ ಸಂದರ್ಭದಲ್ಲಿ ಕೂಡ ನಾವು ಕೇಳಿದರು, ಇಲ್ಲಿ ನಮ್ಮ ಹೆಚ್ಚು ಸಮಸ್ಯೆ ಆಗಿರ್ತಕ್ಕಂಥ ಪ್ರದೇಶ ಸಂಪಾಜೆ, ಅಲ್ಲಿ ನೆರೆಯಾಗಿದೆ, ಭೂಕಂಪ ಆಗಿದೆ ಮತ್ತು ಪ್ರವಾಹದಿಂದಾಗಿ ಕೂಡ ಹಲವಾರು ಜನ ಸಂಪಾಜೆ ಗ್ರಾಮದವರು ಬಹಳ ತೊಂದರೆಗಳು. ಅಲ್ಲಿ ಮಸೀದಿ ಇರ್ಬೋದು ಅಥವಾ ದರ್ಗಾ ಇರ್ಬೋದು, ಭಜನಾ ಮಂದಿರ ಇರ್ಬೋದು, ಎಲ್ಲ ಕಡೆ ನೀರು ನುಗ್ಗಿ ತೊಂದರೆ ಆದಾಗ ನಮ್ಮ ಹಮೀದ್ ಅವರು, SK Hameed ಅವರು ಮತ್ತು ಎಲ್ಲ ನಮ್ಮ ಪಂಚಾಯತ್ ಸದಸ್ಯರುಗಳು ದಿವಸದ 20 ಗಂಟೆಗಳ ಕಾಲ ಜನರ ಜೊತೆಗೆ ನಿಂತು ಜನರ ಸೇವೆಯನ್ನು ಮಾಡಿದರು. ಅವರಿಗೆಲ್ಲ ಸಂಘಟನೆಗಳು ಅಲ್ಲಿಯ SKSSF, SSFನವರು, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಇರ್ಬೋದು, ಜಾತಿ ಮತ ಭೇದವಿಲ್ಲದೆ ಎಲ್ಲ ಸಂಘಟನೆಯವರು ಕೆಲಸ ಮಾಡಿ ರಾತ್ರಿ ಆಗಲೆನ್ನದೆ, ಜೊತೆಯಲ್ಲಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು, ನಮ್ಮ ಸ್ಪೀಕರ್ UT Khader ಅವರು, ನಮ್ಮ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರ ಸಹಕಾರ ಇದೆ, ಜೊತೆಯಲ್ಲಿ ದಿನೇಶ್ ಗುಂಡೂರಾವ್, ಇಷ್ಟು ಜನರ ಸಹಕಾರದಿಂದ ಇದು ಕೂಡ ಸುಮಾರು 5 ಕೋಟಿಯಷ್ಟು ಅನುದಾನ ಬರ್ತದೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಶಾಸಕಿಯವರು, ಸಂಸತ್ ಸದಸ್ಯರಿಗೆ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ತಾವುಗಳು ದಯವಿಟ್ಟು ಹೆಚ್ಚಿನ ಅನುದಾನವನ್ನು ಸುಳ್ಯಕ್ಕೆ ತರಿಸಬೇಕು. ಯಾಕಂದರೆ ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳಿವೆ, ಅದನ್ನು ತರಿಸ್ತಕ್ಕಂಥ ಕೆಲಸ ಮಾಡಬೇಕು. ಸಂಪಾಜೆಯಲ್ಲಿ ಅನಾಹುತಗಳ ಮೇಲೆ ಅನಾಹುತಗಳಾಗಿರ್ತಕ್ಕಂಥದ್ದು ತಾವೆಲ್ಲ ನೋಡಿದ್ದೀವಿ. ಅಲ್ಲಿಗೆ ಅವರು ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಅಲ್ಲಿ ಇರ್ತಕ್ಕಂಥವರು ಎಲ್ಲ ಸಮುದಾಯದವರು ಇದ್ದಾರೆ, ಎಲ್ಲ ಜನಾಂಗದವರು, ಎಲ್ಲ ಜಾತಿಯವರು, ಎಲ್ಲ ಪಕ್ಷದವರು ಇದ್ದ ಕಾರಣ ಅಲ್ಲಿಗೆ ಅವರು ಅನುದಾನವನ್ನು ಕೊಡ್ತಾ ಇಲ್ಲ. ಬಹುಶಃ ಹೆಚ್ಚು ಅನುದಾನವನ್ನು ಸಂಪಾಜೆ ಕೊಡಬೇಕು. ಸಂಪಾಜೆ ಗ್ರಾಮದಲ್ಲಿ ಹೆಚ್ಚು ತೊಂದರೆಗಳು ಒಳಪಟ್ಟಿದೆ. ಅದರ ಜೊತೆಯಲ್ಲಿ ತೊಡಿಕಾನದ ಹಲವಾರು ರಸ್ತೆಗಳನ್ನು ಈ ಸಂದರ್ಭದಲ್ಲಿ ಮಾಡ್ತಕ್ಕಂಥ ಕೆಲಸವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಪ್ಪಿದ್ದಾರೆ. ಅವರ ಆರ್ಥಿಕ ಇಲಾಖೆಯಿಂದಲೇ ಹಣ ಬಿಡುಗಡೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಅಭಿವೃದ್ಧಿಗೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ, ನಾನು ಇವತ್ತು ಒಬ್ಬ ಪಂಚಾಯತ್ ಸದಸ್ಯನೂ ಅಲ್ಲ, ಜಿಲ್ಲಾ ಪಂಚಾಯತ್ ಮೆಂಬರು ಅಲ್ಲ, ಕೇವಲ ಒಬ್ಬ ನಮ್ಮ ಊರಿನ ಜನರಿಗೆ ಬೇಕಾಗಿ ಮಾಡತಕ್ಕಂಥ ಕೆಲಸ. ಈ ಬದ್ಧತೆಯನ್ನು ಭಾರತೀಯ ಜನತಾ ಪಕ್ಷದವರು ಮತ್ತು ಜನತಾದಳದವರು ಮಾಡಬೇಕು. ಕೇಂದ್ರದಲ್ಲಿ ಸರ್ಕಾರ ಇದೆ, ಸಂಸತ್ ಸದಸ್ಯರಿದ್ದಾರೆ. ಯಾಕೆ ಅವರಿಗೆ ಸಂಸತ್ ಸದಸ್ಯರ ನಿಧಿಯಿಂದ ಇಂಥ ರಸ್ತೆಗಳನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ? MLA ಅವರ ನಿಧಿ ಬೇರೆ ಇದೆ. ಅವರಿಗೆ ಮೊನ್ನೆ ಕೊಟ್ಟಂಥ ಹಳೆ ಹಣೆಯಿಂದ ಕೂಡ ತುಂಬ ರಸ್ತೆಗಳನ್ನು ಮಾಡ್ಬೋದು ಸಂಪಾಜೆ. ಆದರೆ ಅವರು ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಇದನ್ನು ಮಾಡಬಾರ್ದು ಅಂತ ಹೇಳ್ತಕ್ಕಂಥದ್ದನ್ನು ನನ್ನ ವಿನಂತಿ. ಆದಾಗ ಇದ್ದವರು BJP. ಅವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿಯವರು ಸ್ಥಳ ವೀಕ್ಷಣೆ ಮಾಡಿದರು. ನಾನು ಇದ್ದೆ, ಅವರ ಪಕ್ಷದ ಎಲ್ಲ ನಾಯಕರಿದ್ದರು.
ಅಲ್ಲ, ನಿಮ್ಮ ಸರ್ಕಾರ ಬಂದವರು ಕೊಡಲಿಲ್ಲಲ್ಲ ಅಂತ.
ಸರ್, ನಮ್ಮ ಸರ್ಕಾರ ಆಮೇಲೆ ಬಂದಿದೆ. 17ಕ್ಕೆ ಆದಂಥ ದುರಂತದ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ಸಮ್ಮಿಶ್ರ ಸರ್ಕಾರ ಇತ್ತು, ಸರ್ಕಾರ ಹೋಯಿತು, BJP ಬಂತು 18ರಲ್ಲಿ.
ಅಲ್ಲ, ಅದು ನಿಮ್ಮ ಸರ್ಕಾರ ಬಂದ ಮೇಲೆ ನೀವು ಘೋಷಣೆ ಮಾಡಿದ್ದೀರಿ, ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೀರಿ, ನಾವು 10 ಕೋಟಿ ವಿಶೇಷ ಅನುದಾನ ತರ್ತೇವೆ ನಮ್ಮ ಸರ್ಕಾರ ಅಂತೇಳಿ.
18ರಿಂದ 23 ಹೇಳಿದ್ವಿ. ಅದರ ಅನುದಾನದಲ್ಲಿ 1 ಕೋಟಿ ಬಂತಲ್ಲ, ಇನ್ನು 3 ಕೋಟಿ ಬರ್ತದೆ, 2 ಕೋಟಿ ಇಲ್ಲಿಗೆ ಬರ್ತದೆ, ಅದನ್ನೇ ಹೇಳ್ತಾ ಇರೋದು.
ಅದು ಯಾಕೆ ಆಗಿಲ್ಲ ಅಂತ?
ಇಷ್ಟು ಬೇಗದಲ್ಲಿ ಆದದ್ದು ದೊಡ್ಡ ವಿಶೇಷ.
2.5 ವರ್ಷ ಆಯ್ತಲ್ಲ ಅಂತ. ಇನ್ನು ಯಾವಾಗ?
2.5 ವರ್ಷ ಆಗಲಿಲ್ಲ, 2ನೇ ವರ್ಷ ಆಗಿದೆ. ಸರ್ಕಾರ ಬಂದಾಗ ಖಜಾನೆ ಖಾಲಿಯಾಗಿತ್ತು. ಈ ಸರ್ಕಾರ ಬಂದಾಗ ಇನ್ನೂ ಕೂಡ ಕಾಂಟ್ರಾಕ್ಟರ್ಗಳಿಗೆ ಬಿಲ್ಲು ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
50,000ಕ್ಕಿಂತ ಹೆಚ್ಚು ಕೊನೆಯ ಗಳಿಗೆಯಲ್ಲಿ ಟೆಂಡರ್ ಇಲ್ಲದೆ ಇವತ್ತು ಎಲಿಮೆಲೆ ರಸ್ತೆ ಕೂಡ ಅದೇ ರೀತಿಯಾಗಿದೆ. ಎಷ್ಟೋ ಗುತ್ತಿಗೆದಾರ
ಈ ಗ್ಯಾರಂಟಿಯಿಂದಾಗಿ ಈ ರೀತಿ ಹಣದ ಖಜಾನೆ ಖಾಲಿಯಾಗಿರೋದಾ? ಗ್ಯಾರಂಟಿ ಯೋಜನೆಯಿಂದ
ಅದರಿಂದ ಖಜಾನೆ ಖಾಲಿಯಾಗಿತ್ತು, ಅದನ್ನು ಈಗ ತುಂಬಿಸಿದ್ದಾರೆ. ಯಾರು? ಸಿದ್ದರಾಮಯ್ಯ ಅವರು. ಗ್ಯಾರಂಟಿಯಿಂದಲ್ಲ, ಹಳೆಯ ಸರ್ಕಾರ.
ಅಲ್ಲ, ಗ್ಯಾರಂಟಿ ಯೋಜನೆಯಿಂದಾಗಿ ಯಾವುದೇ ಅಭಿವೃದ್ಧಿಗೆ ಅನುದಾನ ಬರ್ತಾ ಇಲ್ಲ ಅಂತೇಳಿ ಬಿಜೆಪಿಯವರು ಹೇಳ್ತಾ ಇದ್ದಾರೆ. ಮುಖ್ಯಮಂತ್ರಿ ಎದುರುಗಡೆ ಮೊನ್ನೆ ಹೇಳಿದ್ದಾರೆ ಬಿಜೆಪಿ ಶಾಸಕರು. ಅದು ಹೌದಾ? ಎಲ್ಲಿ ಸರ್ ಅನುದಾನ ಯಾವುದೇ ಬರ್ತಾ ಇಲ್ಲ ಅಂತ?
ಬಿಜೆಪಿಯವರು ಹೇಳ್ತಾರೆ, ಬಿಜೆಪಿಯವರಿಗೆ ಮಾನ್ಯ ಗಂಗಾಧರ್ ಅವರೇ, ಬಿಜೆಪಿಯವರಿಗೆ ಲಕ್ಕು ಲಗಾಮು ಏನೂ ಇಲ್ಲ. ಆ ರವಿಕುಮಾರ್ ಒಬ್ರು ಹೇಳ್ತಾ ಇದ್ದಾರಲ್ಲ, ಏನು ಹೇಳಿದ್ದಾರೆ ಅವರು? ಒಬ್ರು ನಮ್ಮ ಜಿಲ್ಲಾಧಿಕಾರಿ, ಜಿಲ್ಲಾ DC ಅವರಿದ್ರು, ಅವ್ರನ್ನ ಪಾಕಿಸ್ತಾನ ಬಂದವರು ಅಂತ ಹೇಳ್ತಾರೆ. ನಮ್ಮ ಚೀಫ್ ಸೆಕ್ರೆಟರಿ ಅನ್ನ ಹೇಳ್ತಾರೆ, ಅವರು ರಾತ್ರಿ ಕೆಲಸ ಮಾಡ್ತಾರೆ, ಹಗಲು ಸಿದ್ದರಾಮಯ್ಯ ಕೆಲಸ ಮಾಡ್ತಾರೆ. ಈ ಥರ ಹೇಳ್ತಕ್ಕಂಥವ್ರು ಬಿಜೆಪಿಯವರು. ಅವರ ಮಾತನ್ನ ಲೆಕ್ಕಕ್ಕೆ ತೆಗೆಯುವಾಗಿಲ್ಲ. ಏನೇನು ಹೇಳ್ತಾರೆ? ಇವತ್ತೇನು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರು, ಏನಾಯ್ತು ಮತ್ತೆ? ಟ್ರಂಪ್ನ ಒಂದು ಬೇಡಿಕೆಗೆ ಇವರು ಸುಮ್ಮನೆ ಇರಬೇಕಾದಂಥ ಪರಿಸ್ಥಿತಿ. ಇಷ್ಟೊಂದು ಗತಿಗೇಡಿನ ಕೇಂದ್ರ ಸರ್ಕಾರ ಮತ್ತು ಬಿಜೆಪಿಯ ನಾಯಕರುಗಳ ಬಗ್ಗೆ ನಮಗೆ ಪಶ್ಚಾತ್ತಾಪ ಇದೆ. ಒಂದು ಮಾತಾಡುವಾಗ ಒಂದು ಮಹಿಳೆಯರ ಬಗ್ಗೆ ಇರಲಿ, ಒಂದು ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಮ್ ಅಂತೇಳಿ ಅವರನ್ನ ಹೇಳ್ತಾರೆ.
ಅಲ್ಲ, ಅದಲ್ಲ, ನಾವು ಕೇಳಿದ ಅಭಿವೃದ್ಧಿ ವಿಷಯದಲ್ಲಿ. ಈಗ ನೀವು ಹೇಳ್ತಾ ಇರೋದು ಕೂಡ 2.5 ವರ್ಷದಲ್ಲಿ 2.5 ವರ್ಷದಲ್ಲಿ ಬರೀ 1 ಕೋಟಿ ಕಡಿಮೆ ಆಗಲಿಲ್ಲ ಅಂತ.
ಅಭಿವೃದ್ಧಿ ವಿಚಾರದಲ್ಲಿ ಇವ್ರು ಮಾತಾಡಿದಾರಾ? ಮಾನ್ಯ ಪತ್ರಕರ್ತರೇ, ನನ್ನ ಹತ್ರ ಇಲ್ಲ, ಬರ್ತದಲ್ಲ ಇನ್ನು 1 ಕೋಟಿ ಈಗ ಸಿಕ್ಕಿದೆ, 1 ಕೋಟಿ ಸಿಕ್ಕಿದೆ ಈಗ ದೊಡ್ಡದು.
ಯಾವುದು
ನಾನು ಒಂದು ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳ್ತೇನೆ. ಇಲ್ಲಿ ಕೋಮು ಗಲಭೆ ಮಾಡುವುದರ ಮುಖಾಂತರ ಅಥವಾ ಹಿಂದುತ್ವದ ಬಗ್ಗೆ ಮಾತಾಡುವಷ್ಟು ಅಭಿವೃದ್ಧಿ ಬಗ್ಗೆ ಮಾತಾಡಿದಾರೆ ಬಿಜೆಪಿಯವರು? ಮಾತಾಡಿದಾರ?
ಈಗ ಬಿಜೆಪಿ ಅಲ್ಲ, ಈಗ ಬಿಜೆಪಿ ಇರೋದಲ್ಲ, ಈಗ ಕಾಂಗ್ರೆಸ್ ಸರ್ಕಾರ ಇದೆ.
ಅವರಿಗೆ ಬೇಕಾಗಿತ್ತು
ನಾವು ಕಾಂಗ್ರೆಸ್ನಲ್ಲಿ ಕೇಳ್ತಾ ಇರೋದು, ಈ ಅಭಿವೃದ್ಧಿಗೆ ಯಾಕೆ ಅನುದಾನ ಬರ್ತಾ ಇಲ್ಲ ಅಂತ.
ಸರ್ಕಾರ ಅದಕ್ಕೆ ಬಂದಿದೆಲ್ಲ. 10 ಕೋಟಿ ಮಳೆ ಹಾನಿಯಿಂದ ಬಂದದ್ದು ಎಲ್ಲಿಂದ ಸರ್? 10 ಕೋಟಿ ಮಳೆ ಹಾನಿಗೆ ಬಂದದ್ದು ಯಾರು? ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. 10 ಕೋಟಿ ಮಳೆ ಹಾನಿ ಕೊಟ್ಟಿರೋದು ರಾಜ್ಯ ಸರ್ಕಾರ.
ಅದು ಇನ್ನೂ ಬಂದಿಲ್ಲ, ಕೇವಲ ಪ್ರಸ್ತಾವನೆ ಕಳಿಸಿ ಕೇಳಿದ್ದಾರೆ ಅಷ್ಟೇ.
ಬಂದಿದೆ, ಕೊಟ್ಟಿದ್ದಾರೆ. ಪ್ರಸ್ತಾವನೆ ಕಳಿಸಿದ್ರೆ ಆ ಕೆಲಸ ಆಗಿದೆ. ಅದು ಅದೇನ್ ಮಾಡಿದ್ದಾರೆ ಅವರು? ಅವರಿಗೆ ಬೇಕಾದ ಗುತ್ತಿಗೆದಾರರಿಗೆ ಕೊಡುವ ಅಂತೇಳಿ ಪ್ಲಾನ್ ಮಾಡಿದ್ರು, ಅದನ್ನ ಟೆಂಡರ್ ಮಾಡಿ ಅಂತ ಆಗಿದೆ ಅಷ್ಟೇ ವಿಷಯ ಅಷ್ಟೇ. ಕಾರ್ಯಕರ್ತರಿಗೆ ಕೊಡುವಂತ ವ್ಯವಸ್ಥೆ ಮಾಡಿದ್ರು. ಅದನ್ನು ಮಾಡುವಾಗ ನಮ್ಮ ದಿನೇಶ್ ಗುಂಡೂರಾವ್ ಅವರು ಟೆಂಡರ್ ಮಾಡ್ತಕ್ಕಂಥ ವ್ಯವಸ್ಥೆ, 10 ಕೋಟಿ ರೂಪಾಯಿ ಟೆಂಡರ್ ಆಗ್ತದೆ. ಇದು ಕೂಡ ಟೆಂಡರ್ ಆಗ್ತದೆ. ತುಂಡು ಗುತ್ತಿಗೆ ಕೊಟ್ಟು ಯಾರನ್ನ ಇದು ಮಾಡ್ತಕ್ಕಂಥದ್ದಲ್ಲ. ಈಗ 10 ಕೋಟಿ ಬಂದಿರೋದು ಅಲ್ಲಿಂದಲೇ. ಈಗ ನಮ್ಮ ಶಾಸಕಿಯವರು ಇಲ್ಲಿ ಕೊಡ್ತಾ ಇದ್ದಾರಲ್ಲ, ಅರಂತೋಡಿಗೆ ಮೊನ್ನೆ ಬಂತು ಅಂತೇಳಿ ಪತ್ರಿಕಾಗೋಷ್ಠಿ ಮಾಡಿದ್ರು. ಯಾರ ದುಡ್ಡು? ಕೇಂದ್ರ ಸರ್ಕಾರದಲ್ಲ, ರಾಜ್ಯ ಸರ್ಕಾರದ್ದು. ಗ್ಯಾರಂಟಿಗೂ ಹಣ ಬರ್ತಾ ಇದೆ, ಅಭಿವೃದ್ಧಿಗೂ ಹಣ ಆಗ್ತಾ ಇದೆ. ಇವತ್ತು ಸುಳ್ಯ ನಗರದಲ್ಲಿ ಚರಂಡಿಗಳು ಹೋಗ್ಲಿಕ್ಕೆ ಆಗುದಿಲ್ಲ. ಯಾರ ಹೊಣೆ? ನಗರ ಪಂಚಾಯತಿಗೆ ಒಂದು ಕೆಲಸ ಮಾಡಲಿಕ್ಕೆ ಇಚ್ಛಾಶಕ್ತಿ ಇಲ್ಲ. ಯಾಕೆ ಕೇಂದ್ರ ಸರ್ಕಾರದಿಂದ ಹಣ ತರಲಿಲ್ಲ ಅವರು?
ನಗರ ಪಂಚಾಯತಿಗೆ ಹಿಂದೆ ಬಿಜೆಪಿ ಸರ್ಕಾರದವರು 5 ಕೋಟಿ ವಿಶೇಷ ಅನುದಾನ ಕೊಟ್ಟಿದ್ದಾರೆ. ಈ ಸಲ ಏನಾದರೂ ಕೊಡುವ ಪ್ರಯತ್ನ ಮಾಡ್ತೀರಾ ಅಥವಾ ಕೊಡ್ತೀರಾ?
ಮಾಡ್ತಾ ಇದ್ದೇವೆ, ಪ್ರಯತ್ನ ಮಾಡ್ತಾ ಇದ್ದೇವೆ. ಇನ್ನೂ ಕೂಡ ಹೆಚ್ಚಿನ ಅನುದಾನ ತರಲಿಕ್ಕೆ ಈಗಾಗಲೇ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ಸಂದರ್ಭದಲ್ಲಿ ಇವರು ಕೊನೆಯ ಒಂದು ವರ್ಷದಲ್ಲಿ ಏನು ಮಾಡಿದ್ರು ಬಿಜೆಪಿಯವರು?
ಸುಮಾರು 50,000ದಷ್ಟು ಕೋಟಿಯಷ್ಟು ಕೆಲಸವನ್ನು ಅವರಿಗೆ ಬೇಕಾದವರಿಗೆ ಬೇಗ ಬೇಗ ಮಾಡಿ ನಮ್ಮದೇ ಸರ್ಕಾರ ಬರ್ತಾರೆ, ಟೆಂಡರ್ ಇಲ್ಲದೆ ಕೆಲಸ ಮಾಡಿಸಿದ್ವಿ. ಅವರ ಬಿಲ್ಲು ಕೊಡಲಿಕ್ಕೆ ಈಗ ಪೇಚಾಡ್ತಾ ಇದ್ದೀವಿ. ಅವರು ಮಾಡಿಟ್ಟಂಥ ಸಾಲವನ್ನು ಇವತ್ತು ಸಿದ್ದರಾಮಯ್ಯ ಅವರು ತೀರಿಸ್ತಾ ಇದ್ದಾರೆ. ಗುತ್ತಿಗೆದಾರರು ಗಲಾಟೆ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದೇವೆ, ಮಾಡ್ತೇವೆ.
ಅಲ್ಲ, ನೀವೇ BJP government ಇರುವಾಗ ಅಲ್ಲಿ ಹೋರಾಟ ಮಾಡಿದವರು ತುಂಬ ಸಲ ಕರೆಂಟಿನ ವಿರುದ್ಧ. ಹಾಗೆ ನಿಮ್ಮ ಅಧಿಕಾರ ಇರುವಾಗಲೇ ಅದನ್ನು ಯಾಕೆ ಮಾಡ್ತಾ ಇಲ್ಲ?
ನಮ್ಮ ಸರ್ಕಾರ ಇರುವಾಗಲೂ ಮಾಡಿದ್ದೀವಲ್ಲ, ಮಾಡ್ತಾ ಇದ್ದೇವೆ, ಆಗ್ತದೆ, ಮಾಡ್ತೇವೆ, ನಾವು ಬಿಡುವುದಿಲ್ಲಲ್ಲ. ಮೊನ್ನೆ ಕರೆಂಟಿನ ಸಮಸ್ಯೆ ಇದ್ದಾಗ ನಾವೇ ಗಲಾಟೆ ಮಾಡಿದ್ದೇವೆ, ನಾವೇ ಅಲ್ಲಿ ಧರಣಿ, DK ಹಮೀದವರು, ಸಂಪಾಜೆ ನಾವು ಸರ್ಕಾರ ಬಂದ ಮೇಲೂ ಧರಣಿ ಕೂತಿದ್ದೇವೆ. ನಮಗೆ ಜನಗಳಿಗೆ ಸಮಸ್ಯೆ ಆಗಬಾರ್ದು, ಜನರಿಗೆ ಉಪಯೋಗ ಆಗಬಾರ್ದು. ಅಲ್ಲಿ ಜಾತಿ ಧರ್ಮ ಇಲ್ಲ, ಇವರು ಬೇರೆ ಜಾತಿ ಧರ್ಮ ಮಾತ್ರ ನೋಡುದು.
ಬೆಳ್ಳಾರಿಯಿಂದ ಸಂಪರ್ಕ ಆಗ್ತಾ ಉಂಟಾ?
ಯಾವುದು?
ಈಗ ನಿಮ್ಮದೇ ಪಕ್ಷದ ಶಾಸಕರುಗಳು,
ಬೆಳ್ಳಾರಿಯಿಂದ ಸಂಪರ್ಕ ಆಗ್ತಾ ಉಂಟಾ?
ಬಹಿರಂಗ ಮಾಧ್ಯಮದ ಮುಂದೆ ಹೇಳಿಕೆಯನ್ನು ಕೊಟ್ಟಿದ್ರು, ಅನುದಾನವನ್ನು ಬಿಡುಗಡೆ ಮಾಡ್ತಾ ಇಲ್ಲ, ನಮಗೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ಕೊಂಡು ಈಗ ರಾಜ್ಯದ ಉಸ್ತುವಾರಿಗಳು ಬಂದು ಸಭೆಯನ್ನು ಮಾಡ್ತಾ ಇದ್ದಾರೆ. ಈಗ ನೀವು ಹೇಳುತ್ತಾ ಇದ್ದೀರಾ ಹೇಗೆ ಅಂತ ಹೇಳಿದ್ರೆ, ಇವರು ತಾರತಮ್ಯ ಮಾಡ್ತಾ ಇದ್ದಾರೆ ಅಂತ. ನಿಮ್ಮ ಪಕ್ಷದ ಶಾಸಕರುಗಳಿಗೆ ಅನುದಾನವನ್ನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ನಮ್ಮ ನೋಡಿ, MLA ಫಂಡ್ಗಳು ಕೊಡ್ತಾ ಇದ್ದಾರೆ, MLC fund ಕೊಡ್ತಾ ಇದ್ದಾರೆ, ಮಳೆ ಹಾನಿಗೆ ಹಣ ಬರ್ತಾ ಇದೆ, ಕಾಮಗಾರಿಗಳು ಆಗ್ತಾ ಇದೆ, ಎತ್ತಿನಹೊಳೆ ಕಾಮಗಾರಿ ಆಗ್ತಾ ಇದೆ. ಮೊನ್ನೆ ಸಿದ್ದರಾಮಯ್ಯ ಅವರು 4,000 ಕೋಟಿ ಇನ್ನೂ ಬಾಕಿ ಇದೆ ಕೆಲಸ ಮಾಡಲಿಕ್ಕೆ, ಹಣ ಪೆಂಡಿಂಗ್ ಇದೆ. ಎಲ್ಲ ನೀರಾವರಿ ಕಾಮಗಾರಿಗಳು ಆಗ್ತಾ ಇದೆ, ರಸ್ತೆಗಳು ಆಗ್ತಾ ಇದೆ, ಬಸ್ಸು ಸಂಪರ್ಕ ಎಲ್ಲ ಕಡೆಗೆ ಇದೆ, ಜನರಿಗೆ ಉಚಿತ ಕರೆಂಟ್ ಕೊಡ್ತಾ ಇದ್ದಾರೆ, ಜನರಿಗೆ 2,000 ಮನೆಗೆ ಬರ್ತಾ ಇದೆ ನಮ್ಮ ಸಹೋದರಿಯರಿಗೆ. ಇನ್ನೇನು ಬೇಕು ಜನರಿಗೆ? ಇನ್ನೇನು ಬೇಕು? ಶಾಲೆಗಳು ಆಗ್ತಾ ಇದೆ, ಹೊಸ ಹೊಸ ಪ್ರಸ್ತಾವನೆಗಳು ನಾವು ಸಲ್ಲಿಸ್ತಾ ಇದ್ದೀವಿ.
ಸುಳ್ಯ ತಾಲೂಕಿನಲ್ಲಿ ಎಲ್ಲ ಕಚೇರಿಗಳಲ್ಲಿ 50%ಕ್ಕಿಂತ ಕಡಿಮೆ ಸಿಬ್ಬಂದಿಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ. ಆ ಬಗ್ಗೆ ಎಲ್ಲ ಹಿಂದೆ ಇತ್ತು, ಈಗಲೂ ಇತ್ತು. ಅದರ ನೇಮಕಾತಿಗೆ ಏನು ಕ್ರಮ ಕೈಗೊಳ್ತಾ ಇದ್ದೀರಿ?
ಅದೇ ಅದು ನನಗೆ ಭಾಳ ಬೇಜಾರಾಗ್ತದೆ. ನಮ್ಮ ಮೋದಿ ಸಾಹೇಬರು, ಪ್ರಧಾನಮಂತ್ರಿಯವರು ಹೇಳಿದರು, ನಾವು ವರ್ಷದಲ್ಲಿ 2 ಕೋಟಿ ಕೆಲಸ ಕೊಡ್ತೇವೆ ಅಂತ. 15 ಜನರಿಗೆ
ಅಲ್ಲ, ಇದು ರಾಜ್ಯ ಸರ್ಕಾರ, ಈ ಇಲಾಖೆಗಳೆಲ್ಲವೂ ಕೂಡ ರಾಜ್ಯ ಸರ್ಕಾರ, ಕೇಂದ್ರ
ಅಪಾಯಿಂಟ್ಮೆಂಟ್ ಕೊಟ್ಟು ಅದನ್ನು ದೊಡ್ಡ ಪ್ರಚಾರ ಮಾಡ್ತಾರೆ. ವರ್ಷದಲ್ಲಿ 2 ಕೋಟಿ ಆಗಬೇಕಿತ್ತು, 11 ವರ್ಷದಲ್ಲಿ 22 ಕೋಟಿ ಜನರಿಗೆ ಉದ್ಯೋಗ ಕೊಡಬೇಕಿತ್ತು, ಕೊಟ್ಟಿಲ್ಲ. ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆಯಲ್ಲಿ ನೇಮಕಾತಿ ಆದಾಗ ಕೆಲವು ಅವ್ಯವಹಾರ ಆಗಿ ಅದು ಆಗ್ತಾ ಇದೆ. ಅದು ಈಗ ವಾಪಸ್ಸು ಪುನಃ ಸಬ್ ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಸಿಬ್ಬಂದಿಗಳು ಆಗ್ತಾ ಇದೆ. VAಗಳನ್ನು ನೇಮಕ ಮಾಡಲಿಕ್ಕೆ ಪ್ರಸ್ತಾವನೆ ಹೋಗಿದೆ. ಮುಂಚೆ ಇನ್ನು PDOಗಳನ್ನು ನೇಮಕ ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ,
ಅಲ್ಲ. ನಮ್ಮ ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ವಿಭಾಗದಲ್ಲಿ, ಪಶುಸಂಗೋಪನಾ ಇಲಾಖೆಯಲ್ಲಿ, ತಾಲೂಕು ಪಂಚಾಯತ್ನಲ್ಲಿ 10%ರಷ್ಟು ಕೂಡ ಹುದ್ದೆ ಇಲ್ಲ. ಅದು ಯಾವಾಗ ನೇಮಕ ಮಾಡ್ತೀರಿ ಅಂತ ಹೇಳ್ತಾರೆ?
ಇದೆ ಖಾಲಿ ಮಾಡ್ತಾ ಇದ್ದಾರೆ.
AW ಬಂದ್ರಲ್ಲ.
AW ಒಬ್ಬರು ಬಂದರು ಹೊಸೊಬ್ಬರು.
ಶಾರ್ಟೇಜ್ ಇದೆ, ಮುಂಚೆದಲ್ಲೇ ಇದೆ. ಅದನ್ನು ಇನ್ನೂ ಕೂಡ ಜನರಿಗೆ ಉದ್ಯೋಗಾವಕಾಶ ದೊರೀತದೆ. ಯುವಕರು ಸರಿದಾರಿಗೆ ಬರಬೇಕಾದ್ರೆ ಈ ಕೋಮು, ಈ ಗಲಭೆಗಳು ಇಂಥ ಹೋಗದೇ ಇರಲಿಕ್ಕೆ ಇದು ಕೂಡ ಒಂದು ಪೂರಕ.
ಹೌದು, ಕೋಮುಗಲಭೆ ನೀವು ಹೇಳಿದ ವಿಷಯ, ನಿಮ್ಮ ಸಮುದಾಯದವರಿಗೆ ರಕ್ಷಣೆ ಇಲ್ಲ ಅಂತೇಳಿ ನಿಮ್ಮ ಕಾಂಗ್ರೆಸ್ನ ಎಲ್ಲ ನಾಯಕರು ರಾಜೀನಾಮೆ ಕೊಟ್ಟಿದ್ದಾರೆ ಮೊನ್ನೆ. ಆ ಬಗ್ಗೆ ಏನು ನಿಮ್ಮ ಪ್ರತಿಕ್ರಿಯೆ ಅಂತ? ಹಾಗಾದರೆ ಅವರಿಗೆ ಒಂದು ರಕ್ಷಣೆ ಇಲ್ವಾ, ಅವರಿಗೆ ಒಂದು ಆತ್ಮತೃಪ್ತಿ ಇಲ್ವಾ ಹಾಗಾದರೆ ನಿಮ್ಮ ಸರ್ಕಾರದ ಮೇಲೆ?
ಅದರ ರಕ್ಷಣೆ ಇಲ್ಲದಕ್ಕೆ ಪೊಲೀಸ್ ಅಧಿಕಾರಿಗಳನ್ನು ಎತ್ತಗಡೆ ಮಾಡಿದ್ದಾರೆ. ಏನು ಯಾರು ಕಮಿಷನರ್ ಇದ್ದರು, ಯಾರು SP ಇದ್ದರು, ಅವರು ಇದೇ ರೀತಿಯಲ್ಲಿ ಇವಾಗ ಮಾಡತಕ್ಕಂಥ ಪೊಲೀಸ್ ಅಧಿಕಾರಿಗಳು ಮಾಡುವ ರೀತಿಯಲ್ಲಿ ಅವತ್ತು ಮಾಡ್ಬೋದಿತ್ತು. ಅವರು ಭಾಳ ಅದನ್ನು ಲಘುವಾಗಿ ಪರಿಗಣಿಸಿದ್ರು, ಯಾವುದೇ ಒಂದು ಗಂಭೀರವಾದ ಇದು ಮಾಡಲಿಲ್ಲ. ಅದರ ಪರಿಣಾಮವಾಗಿ ಆ ಸಮಸ್ಯೆ ಆಯಿತು. ಈಗ ಒಳ್ಳೆಯ SP ಇದ್ದಾರೆ, ಒಳ್ಳೆಯ ಕಮಿಷನರ್ ಇದ್ದಾರೆ. ಇಲ್ಲಿ ಜಾತಿ ಮುಖ್ಯ ಅಲ್ಲ, ಇಲ್ಲಿ ಯಾರು ಕಿಡಿಗೇಡಿಗಳಿದ್ದಾರೆ, ಯಾರು ಕೋಮು ಭಾವನೆಗಳನ್ನು ಬೆಳೆಸ್ತಾ ಇದ್ದಾರೆ, ಯಾರು ಕೋಮು ಭಾವನೆಯೊಂದಿಗೆ ಚೆಲ್ಲಾಟಾಡಿ ಅವರು ಚುನಾವಣೆಯಲ್ಲಿ ಗೆಲ್ಬಹುದು ಅಂತ ಹೇಳ್ತಕ್ಕಂಥ ಯೋಚನೆಯನ್ನು ಮಾಡಿದ್ದಾರೆ, ಅವರಿಗೆ ಈಗ ಹಿನ್ನಡೆಯಾಗಿದೆ. ಅದು ಮುಸಲ್ಮಾನರು ಇರ್ಬೋದು, ಹಿಂದೂ ಇರ್ಬೋದು, ಕ್ರೈಸ್ತರು ಇರ್ಬೋದು, ಇಲ್ಲಿ ಜಾತಿ ಮುಖ್ಯ ಅಲ್ಲ, ಒಳ್ಳೆತನಕ್ಕೆ ಬೆಲೆ ಇಲ್ಲ. ನೋಡಿ, ಒಬ್ಬ ಜೊತೆಯಲ್ಲೇ ಇದ್ದಂಥ ಒಬ್ಬರನ್ನು ಕೊಲ್ಲತಕ್ಕಂಥ ವ್ಯವಸ್ಥೆ ಆಯಿತು. ಈ ರೀತಿ ಜನರನ್ನು ಕೊಂದು, ಜನರನ್ನ ಗಲಭೆ ಮಾಡಿಸಿ, ಜನರನ್ನ ಕೋಮು ಭಾವನೆಯನ್ನು ಕೆರಳಿಸಿ ಮತ ಪಡೆಯುವುದು ಬಿಟ್ಟು ಈ ರೀತಿ ಅಭಿವೃದ್ಧಿ, ಎಷ್ಟು ಅಭಿವೃದ್ಧಿಗೆ ಅವರು ಹೋರಾಟ ಮಾಡಿದ್ದಾರೆ. ಶೋಭಾ ಕರಂದ್ಲಾಜೆ ಅವರು ಬಂದು ಹೇಳಿದರು, ನಾವು ಜಿಲ್ಲೆಯನ್ನು ಬಂದ್ ಮಾಡ್ತೇವೆ, ಬೆಂಕಿ ಕೊಡ್ತೇವೆ ಅಂತ ಹೇಳಿದರು ಹಳೆಯ ಯಾವ ಯಾರು. ಈಗ ಏನಾಗಿದೆ ಪುತ್ತೂರಲ್ಲಿ? ಯಾಕೆ ಮಾತಾಡೋದಿಲ್ಲ? ಯಾಕೆ ಶೋಭಕ್ಕನಿಗೆ ಬಾಯಿ ಇಲ್ವ ಈಗ?
ನಾವು ಆ ವಿಷಯ ಕೇಳಿದಲ್ಲ.
ಸಂಪೂರ್ಣ ಬೆಂಬಲ ಆಸೆ ಇರ್ತದೆ ಎಲ್ರಿಗೂ. ಅವಕಾಶ ಕೊಟ್ಟಾಗ ಮುಂದೆ ಒಂದು ದಿವಸ ಅವರು ಕೂಡ CM ಆಗ್ತಾರೆ.
ಈಗ ನೀವು ರಾಜ್ಯ ಮಟ್ಟದ, ಈಗ ನೀವು KPCC ಕಾರ್ಯದರ್ಶಿಗಳು ಹಾಗಿರುವಾಗ ನೀವು ಒಂದು ಗ್ರಾಮವನ್ನು ಮಾತ್ರ, ಗ್ರಾಮಕ್ಕೆ ಮಾತ್ರ ತರ್ತಾ ಇರುವಂಥದ್ದು. ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಇತರ ಕಡೆಗಳಲ್ಲಿ ಕೂಡ ಬೇರೆ ಬೇರೆ ಸಮಸ್ಯೆಗಳಿದೆ, ಅದಕ್ಕೆ ಅನುದಾನ ತರುವಂಥದ್ದು ಏನಾದರೂ ನೀವು ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೇವೆ ನಾವು. ಈಗ ನಮ್ಮ ಊರಿಗೆ ಮಾಡಬೇಕಲ್ಲದೆ, ಈಗ ನಮ್ಮ ಊರನ್ನು ನೋಡಿಕೊಂಡು ನಮ್ಮ ಊರಿಗೆ ನಮ್ಮ ಬೇಕಾದ ಜನರಿಗೆ ಫಸ್ಟ್ ಮಾಡೋದು, ಮತ್ತೆ ಅಲ್ಲ ಇತರ ಕಡೆಗೆ. ನಾವು ಸಂಪಾಜೆ ಅಲತ್ತೂರು ನಮ್ಮ ಪ್ರದೇಶಕ್ಕೆ ಮಾಡ್ತಾ ಇದ್ದೇವೆ. ಅಲ್ಲೆಲ್ಲ ಬಾಕಿ ಕಡೆ ಎಲ್ಲ ರಾಜ್ಯ ಮಟ್ಟದ ಹಲವು ನಾಯಕರು ನಮ್ಮಲ್ಲಿದ್ದಾರೆ.
ನೀವು ರಾಜ್ಯ ಮಟ್ಟದ ನಾಯಕರು.
ಸುಳ್ಯ ನಗರದಲ್ಲಿ ಮಾಡಿದ್ದೀರಾ?
ಅದೇ ರಾಜ್ಯ ಮಟ್ಟದ ನಾಯಕರು ತುಂಬ ಇದ್ದಾರೆ ಅಂತ ಸುಳ್ಳು.
ನನಗೆ ಮಾತಾಡಬೇಕು.
ಭರತ್ ಮುಂಡೋಡಿ ಅವರು ರಾಜ್ಯ ಮಟ್ಟದ ನಾಯಕರು, ರಾಜೀವ್ ರೈ ಅವರು ರಾಜ್ಯ ಮಟ್ಟದ್ದು, ವೆಂಕಪ್ಪ ಅವರು ರಾಜ್ಯ ಮಟ್ಟದ್ದು, ಮುಸ್ತಫಾ ಅವರು ರಾಜ್ಯ ಮಟ್ಟದ್ದು, ಮತ್ತೆ ಯಾರಿದ್ದಾರೆ, ನಿತ್ಯಾನಂದ, ಧನಂಜಯ ಅಡ್ಪಂಗಾಯ ಅವರು, ಎಲ್ಲ ರಾಜ್ಯ ಮಟ್ಟದ ನಾಯಕರು ತುಂಬ ಜನ ಇದ್ದಾರೆ.
ಸುಳ್ಯಕ್ಕೆ ತಂದಿದ್ದಾರೆ ನಗರ ಪಂಚಾಯತ್.
ಎಲ್ಲರೂ ಅವರವರ ಗ್ರಾಮಕ್ಕೆ ಅಲ್ಲ ಆಗಲ್ಲ, ಎಲ್ಲರೂ ಅವರವರ ಗ್ರಾಮಕ್ಕೆ ಅನುದಾನ ತರಬೇಕು.
ಸುಳ್ಯ ನಗರ ಪಂಚಾಯತಿ ಕೊಡಿಸಿದ್ದಾರೆ. ಹರಿಹರ ಪಳ್ಳತಡ್ಕ ಅಂತ ಹೇಳುವ ಒಂದು ಕುಗ್ರಾಮಕ್ಕೆ ಹೈಸ್ಕೂಲ್ ಇಲ್ಲದ ಟೈಮಲ್ಲಿ ನಾನು ಸ್ಯಾಂಕ್ಷನ್ ಮಾಡಿದ್ದೀವಿ. ಹರಿಹರ ಫಲದ ಹತ್ರ
ಅಲ್ಲ, ಹಾಗೆಲ್ಲ ಎಲ್ಲರೂ ಅವರವರ ಗ್ರಾಮಕ್ಕೆ ಅನುದಾನ ತರಬೇಕು ಅಂತ ನೀವು ಹೇಳ್ತಾ ಇರೋದು.
ಎಲ್ಲರೂ ತರಬೇಕು. ನಾವು ನಮ್ಮ ನಮ್ಮ ಗ್ರಾಮ, ನಮ್ಮ ನಮ್ಮ ಬೂತ್ ನೋಡಿ ಬಿಟ್ಟಲ್ಲ ಬಾಕಿ ಕಡೆ ಹೋಗುದು.
ಸರ್, ಈಗ ತೊಡಿಕಾನ ಮತ್ತು ಭಾಗಮಂಡಲ ಸಂಪರ್ಕ ರಸ್ತೆ ಅದೊಂದು ಬೇಡಿಕೆ ಇತ್ತು, ಅದೇನು?
ಬೇಡಿಕೆ ಇದೆ. ಅದರ ಬಗ್ಗೆ ನಮ್ಮ ಪೊನ್ನಣ್ಣ ಅವರು ಮುತುವರ್ಜಿ ವಹಿಸ್ತಾ ಇದ್ದಾರೆ. ಅಲ್ಲಿ ಕೂಡ ಕೇಂದ್ರ ಸರ್ಕಾರದೇ ಸೆಂಟ್ರಲ್ ರಿಸರ್ವ್ ಫಾರೆಸ್ಟ್ ಇದೆ. ಅಲ್ಲಿ ಕೇಂದ್ರ ಸರ್ಕಾರದಿಂದ ಅನುಮತಿ ಸಿಕ್ಕಿದರೆ ಭಾಗಮಂಡಲಕ್ಕೆ ಸಂಪರ್ಕ ರಸ್ತೆ ಆಗ್ತದೆ. ಅದಕ್ಕೆ ಜೋಡಿಸುವಂಥದ್ದೇ ಈಗ ರಸ್ತೆಗೆ ನಾವು ಅನುದಾನ ಕೊಡ್ತಾ ಇದ್ದೇವೆ. ಅಲ್ಲಿಯ ನಾಯಕರಾದ ತಿಮ್ಮಯ್ಯರು, ರವಿ ಪೂಜಾರಿಯವರು ಎಲ್ಲ ಬಂದಿದ್ದರು, ಕೇಶವ ಬಾಗಲೂರು. ಈಗ ನಾನು ಒಂದು ನಿಮ್ಮ ಹತ್ರ ಕೇಳುವುದು, ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರು, ಕಾರ್ಯಕರ್ತರು ಕೋಮುವಾದವನ್ನು ಬಿಟ್ಟು ಅಭಿವೃದ್ಧಿ ಬಗ್ಗೆ ಹೆಚ್ಚು ಗಮನ ಕೊಡಬೇಕು.
ಸರ್, ಈಗ ಜಲ್ಲಿ ಹೊಯ್ಗೆ ಇದರ ಸಮಸ್ಯೆನೇ ತುಂಬ ಬರ್ತಾ ಇದೆ. ಅದರ ಏನು ಕ್ರಮ ಆಗಿದೆ ಸರ್ ಇದು?
ಎಲ್ಲಿ ಅದರ ಬಗ್ಗೆ ಇವತ್ತು ಮೀಟಿಂಗ್ ಇದೆ. ನಿನ್ನೆ ಕೂಡ ಸ್ಪೀಕರ್ ಸಾಹೇಬರ ಚೇಂಬರ್ಲಿ ಮೀಟಿಂಗ್ ಆಗ್ತದೆ, ಪರಿಹಾರ ಆಗ್ತದೆ. ಅದು ಕಾನೂನುಬದ್ಧವಾಗಿ ಯಾರು ಅಕ್ರಮ ಮರಳುಗಾರಿಕೆ, ಅಕ್ರಮ ಗಣಿಗಾರಿಕೆ ಇದನ್ನೆಲ್ಲ ನಿಲ್ಲಿಸಿ ಅದರ ಹಣವು ಸರ್ಕಾರಕ್ಕೆ ಬರಬೇಕು. ಇದು ಜನರು ಲೂಟಿ ಮಾಡಿಕೊಂಡು ಕೆಲವು ಜನರ ಜೋಬಿಗೆ ಹಣ ಹಾಕಿ ಕೋಮು ಗಲಭೆ ಮಾಡತಕ್ಕಂಥದ್ದು ಅಥವಾ ಬೇರೆ ಬೇರೆ ರೀತಿಯ ಪಿತೂರಿ ಮಾಡತಕ್ಕಂಥ ವ್ಯವಸ್ಥೆ ಆಗಬಾರ್ದು. ಇದರ ರಾಯಲ್ಟಿ ಸರ್ಕಾರಕ್ಕೆ ಸಿಗಬೇಕು, ಆ ರೀತಿಯ ಪ್ರಯತ್ನ ಆಗ್ತಾ ಇದೆ. ಮತ್ತು ಕಾನೂನು ಸುವ್ಯವಸ್ಥೆ ಮುಖ್ಯ. ಈಗ ಜನರಿಗೆ ಅಭಿವೃದ್ಧಿ ಮುಖ್ಯ ಅಲ್ಲ. ಅದು ಯಾವ ಸಮುದಾಯ ಇರಲಿ, ಚೆನ್ನಾಗಿ ಮನೆಯಲ್ಲಿ ಮಲಗಬೇಕು, ಆರಾಮವಾಗಿ ಓಡಾಡಬೇಕು, ಶಿಕ್ಷಣ ಪಡಿಬೇಕು. ನಮ್ಮ ಜಿಲ್ಲೆಗೆ ಇವತ್ತು ಶಿಕ್ಷಣ ಸಂಸ್ಥೆಗಳು ಖಾಲಿ ಆಗ್ತಾ ಇದೆ, ಜನ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಈ ಕೋಮುವಾದಿಗಳಿಂದ. ಅದು ಹಿಂದೂ ಕೋಮುವಾದಿಯ ಮುಸ್ಲಿಂ ಕೋಮುವಾದಿ ಅಂತ ನನಗೆ ಗೊತ್ತಿಲ್ಲ. ಕೋಮುವಾದಿಗಳಿಂದಾಗಿ ಜಿಲ್ಲೆಗೆ ಬರುವಂಥ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ. ಕಾಲೇಜಿಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಕೇರಳದಲ್ಲೇ ಹೆಚ್ಚು ವಿದ್ಯಾಸಂಸ್ಥೆಗಳನ್ನ ಸ್ಥಾಪನೆ ಮಾಡತಕ್ಕಂಥ ಪ್ರಯತ್ನ ಅಲ್ಲಿಯೇ ಸರ್ಕಾರ ಇದೆ. ಮಂಗಳೂರಿನಲ್ಲಿ ಹೋದರೆ ಗಲಾಟೆ, ಶಿಸ್ತಿಲ್ಲ, ಅಶಾಂತಿ, ಯಾವತ್ತೂ ಕೂಡ ಕರ್ಫ್ಯೂ, ಈ ರೀತಿಯ ಭಯದಲ್ಲಿ ಜನ ಇದ್ದಾರೆ. ಜನರಿಗೆ ಭಯ ಭೀತರಾಗಿ ಇರಬೇಕು. ಮೋದಿ ಅವರು ಹೇಳ್ತಾ ಇದ್ದಾರೆ, ಅಚ್ಚೇ ದಿನ ಅಚ್ಚೇ ದಿನ, ಎಲ್ಲರೂ ನಾವೆಲ್ಲ ಒಳ್ಳೆಯದಲ್ಲಿ ಇರಬೇಕು ಅಂತ. ಒಂದು ಭಾಗದಲ್ಲಿ ಒಳ್ಳೆಯದಲ್ಲಿ ಇರಬೇಕು ಅಂತ ಹೇಳ್ತಾರೆ, ಇನ್ನೊಂದು ಭಾಗದಲ್ಲಿ ವಕ್ಫಲ್ಲಿ ಹಿಂದೂಗಳು ಇರಬೇಕು ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ ಅಂತ ಗೊತ್ತಾಗ್ತಾ ಇಲ್ಲ.
ಈಗ ನೀವು ಸರ್ಕಾರ ಅಧಿಕಾರಕ್ಕೆ ಬರುವ ಮೊದಲು ಒಂದು ಕರಾವಳಿಗೆ ಪ್ರತ್ಯೇಕ ಪ್ರಣಾಳಿಕೆ ಘೋಷಣೆ ಮಾಡಿದರು ಮಂಗಳೂರಲ್ಲಿ, ಭಾರಿ ದೊಡ್ಡ ಕಾರ್ಯಕ್ರಮ ಅಂತ.
ಮಾಡಿದ್ದಾರೆ.
ಆ ಪ್ರಣಾಳಿಕೆ ಕಥೆ ಏನಾಯಿತು? ಏನಾದರೂ ಒಂದು ಅದಾಗಿದೆ?
ಪ್ರಣಾಳಿಕೆದು ಬಿಡುಗಡೆ ಮೊನ್ನೆ ಎಲ್ಲ ಸ್ವಲ್ಪ ಬಿಡುಗಡೆ ಆಯ್ತಲ್ಲ. ಮೊನ್ನೆ ಬಜೆಟಲ್ಲಿ ಕೆಲವೆಲ್ಲ ಹಣ ಬಿಡುಗಡೆ ಆಗಿದೆ.
ಅಲ್ಲ, ಅದರಲ್ಲಿ ಅಡಿಕೆ ಹಳದಿ ರೋಗ ಇತ್ತು, ಅಡಿಕೆ ಪರಿಹಾರ ಇತ್ತು, ಮತ್ತು ನಮ್ಮ ಬೇರೆ ಬೇರೆ ಗ್ರಾಮಗಳಲ್ಲಿ ರಸ್ತೆಗಳ ಬಗ್ಗೆ ಇತ್ತು.
ಅದರಲ್ಲಿ
ಅದಕ್ಕೆ ಯಾವುದು ಯಾಕೆ ಅನುಷ್ಠಾನ ಆಗ್ತಾ ಇಲ್ಲ?
ಆಗ್ತಾ ಉಂಟು, ಆಗ್ತಾ ಉಂಟು.